ನಮಸ್ತೆ. ಈಗ ಮುಂದಿಂದು ನಾನು ಹೇಳ್ತೀನಿ ಏನೇನಿದೆ ಅಂತೆ. ಮತ್ತೆ ಸಮಯವಲ್ಲದ ಸಮಯದಲ್ಲಿ ಜನರ ಊಟ, ವ್ಯವಹಾರ ಮತ್ತು ನಿದ್ರೆಯನ್ನು ಮಾಡುವವರು. ಈಗ ನಾವು ಮಾಡ್ತಿರೋದೇ ಕೆಲಸನೇ. ಬೆಳಗ್ಗೆ ಟೈಮ್ ಸರಿಯಾಗಿ ಊಟ ಮಾಡೋದಿಲ್ಲ. ಯಾವಾಗ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಊಟ ಟಿಫನ್ ಮಾಡೋದು, ಮಧ್ಯಾಹ್ನ ಮೂರು ಗಂಟೆಗೆ ಊಟ ಮಾಡೋದು, ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಊಟ ಮಾಡೋದು, ಇವೆಲ್ಲ ಕಂಪ್ಲೀಟ್ ತಪ್ಪು. ಕರೆಕ್ಟಾಗಿ ನಾವು ಊಟ ಮಾಡೋದು ಸಾಯ ಬೆಳಗ್ಗೆ ಒಂದು ಎಂಟರೊಳಗೆ ಮಾಡಬೇಕು, ಟಿಫನ್ ಮಾಡಬೇಕು. ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆ ಒಳಗೆ ಊಟ ಮಾಡಬೇಕು. ಸಾಯಂಕಾಲ ಆರರಿಂದ ಏಳು <clears throat> ಒಳಗೆ ಊಟ ಮಾಡಿ ಮುಗಿಸ್ಬೇಕು ಆ್ಯಕ್ಚುಲಾಗಿ ಇರೋದಿದು. ಬಟ್ ನಮ್ಮ ಪ್ರಾಬ್ಲಮ್ಸ್ ಅಂದರೆ ನಮ್ಮ ಮಾಡೋ ಕೆಲಸಗಳಿಂದ ನಾವು ಟರ್ನ್ಔಟ್ ಆಗಿಬಿಟ್ಟಿದ್ದೀವಿ ಆ ಕಡೆಗೆ. ಅದು ಕೂಡ ಹೇಳಿದ್ದಾರೆ ತಪ್ಪು ಆಗುತ್ತಿದೆಲ್ಲ, ಇದೆಲ್ಲ ಮಾಡೋ ಮಾಡಬಾರ್ದು ಅಂತ ಹೇಳಿದರೆ ಇದು ಮಾಡ್ತಿದ್ದೀವಿ ನಾವೀಗ ಕಂಪ್ಲೀಟ್ ಆಯಿತಾ. ಸಮಯವಲ್ಲ ಸಮಯದಲ್ಲಿ ಮನುಷ್ಯರು ರತಿ ಕ್ರೀಡೆ ಮಾಡೋದ್ರಿಂದ ಉದರದಲ್ಲಿಯೇ ಸಂತಾನದ ಮೃತ್ಯುವಾಗುವುದು. ಅದಕ್ಕೊಂದು ಟೈಮ್ ಇರುತ್ತೆ. ಆ ಥರ ಮಾಡೋದ್ರಿಂದ ಸಂತಾನ ಉತ್ಪತ್ತಿ ಆಗಲ್ಲ. ಎಷ್ಟೋ ಜನಕ್ಕೆ ಮಕ್ಕಳಾಗ್ತಿಲ್ಲ, ಅದೇ ಪ್ರಾಬ್ಲಮ್ಸೇ ಇನ್ನಾಗ್ತಿರೋದು. ಗುಪ್ತವಾಗಿ ಕುಮಾರ ಕುಮಾರಿಯರ ಗರ್ಭನಷ್ಟ ಮಾಡಿಸ್ಕೊಳ್ಳುವವರು. ಈಗ ಭ್ರೂಣ ಹತ್ಯೆ ಅಂತೀವಲ್ವ, ಅದಕ್ಕೋಸ್ಕರ ಅದು ನಡೀತಾ ಇದೆ ಕಲಿಯುಗದಲ್ಲಿ. ಅದನ್ನು ಕೂಡ ಆಗಲೇ ಮೆನ್ಷನ್ ಮಾಡಿದ್ದಾರೆ ಇದನ್ನು ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು. ನಮ್ಮ veera bramhendra swamy kalagnanakku ಇದಕ್ಕೂ ಒಂದಿಷ್ಟು ಕೂಡ ವ್ಯತ್ಯಾಸ ಇಲ್ಲ, ಪಕ್ಕ ಪಕ್ಕ ಇದೆ. ಇದನ್ನು ನಾನು ಓಡೋದ್ರಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ನಾನು ಹೇಳೋ ಆ ಹಳೆ ಎಪಿಸೋಡ್ನಲ್ಲಿ ನೋಡ್ಕೊಳ್ಳಿ, ಇದೇ ಥರದ್ದೇ ಅದರಲ್ಲೂ ಕೊಟ್ಟಿದ್ದೀವಿ ನಾವು. ಅಲ್ಲಿ ಅಲ್ಲಲ್ಲಿ ಕೊಟ್ಟಿದ್ರು, ಇದು ಒಂದು ಕಡೆಯಿಂದ ಕೊಟ್ಟಿದ್ದಾರೆ. ನಾನು ಇನ್ನೊಂದು ಸಲ ರಿಪೀಟ್ ನಿಮ್ಗೆ ಇನ್ನೂ ನೀಟಾಗಿ ಹೇಳ್ತಾ ಇದ್ದೀನಿ ನಾನು ಪೂರ್ತಿಯಾಗಿ. ಈ ಪ್ರಾಬ್ಲಮ್ಸ್ ಏನೇನು ಮಾಡ್ತೀವೋ ಇವೆಲ್ಲ ಕಲಿಯುಗದ ಎಂಡಿಂಗು. ನಾವು ಸಂಧಿ ಕಾಲದಲ್ಲಿದ್ದೀವಿ. ದೇವರು ಬರೋ ಟೈಮ್ನಲ್ಲಿ ಏನೇನು ನಡೀತೆ ಅನ್ನೋದು ಇವ್ರಿಗೆ ನೀಟಾಗಿ ಒಂದು ಕಡೆಯಿಂದ ಒಂದೊಂದು ನಂಬರ್ ಹಾಕ್ಕೊಂಡ್ಬಿಟ್ಟು ಬರೆದಿದ್ದಾರೆ ಇದ್ರಲ್ಲಿ ಪೂರ್ತಿಯಾಗಿ. ವಿವರವಾಗಿ ನಿಮ್ಗೆ ಗೊತ್ತು ನೀಟಾಗಿ ಆಗಿದೆ ಇದೆ. ಪುರುಷರು ಅನ್ಯ ಸ್ತ್ರೀಯರ ಅಪಹರಣ ಮಾಡುವವರು, ಅವರ ಜೊತೆ ಅನ್ಯಾಯ ಮಾಡುವವರು, ಇದು ಕೂಡ ಬೇಕಾಷ್ಟು ನಡೀತಾ ಇದೆ. ನಿಮ್ಗೆ ನೋಡ್ತಾ ಇದ್ದೀರಲ್ಲ ನಾನು. ಸಂಸಾರದ ಎಲ್ಲ ಪರಿವಾರಗಳಲ್ಲಿ ಅಶಾಂತಿಯ ವಾತಾವರಣ ಕಂಡುಬರುವುದು. ಪ್ರತಿಯೊಂದು ಸಂಸಾರದಲ್ಲೂ ಯಾರೂ ಪೀಸ್ ಆಫ್ ಮೈಂಡ್ ಇಲ್ಲ. ಪ್ರತಿಯೊಂದು ಮನೆಯಲ್ಲೂ ಏನೋ ಒಂದು ಪ್ರಾಬ್ಲಮ್, ಟೆನ್ಷನ್, ಬರೇ ಟೆನ್ಷನ್ ಲೈಫ್. ನಮ್ಗೆ ಯಾವ ಮನೆ ತಗೊಳ್ಳೋದು, ಶ್ರೀಮಂತರಾಗಲಿ ಬಡವರಾಗಲಿ ಬಲ್ಲಿದರಾಗಲಿ ಮಧ್ಯಮರ್ದಾಗಲಿ ಎಲ್ಲ ಕಡೆಯೂ ಟೆನ್ಷನ್ ಅನ್ನೋದು ಶುರುವಾಗ್ಬಿಟ್ಟಿದೆ. ಪ್ರತಿಯೊಂದು ಮನುಷ್ಯನ ಟೆನ್ಷನ್. ದಿನದನ್ನ ಗಂಡಂಗ ಬ್ರತಿಕೆ ಅನ್ನೋ ಒಂದು ಕಾಲದಲ್ಲಿ ಹೇಳಿದ್ನಲ್ಲ ಲಾಸ್ಟ್ ಟೈಮು, ಅದೇ ದಿನ ದಿನ ಗಂಡವಾಗಿ ನಾವು ಕಾಲ ಕಳಿತೀವಿ. ನಾಳೆ ಹೆಂಗಪ್ಪ, ನಾಳೆ ಬಂದರೆ ಹೆಂಗಪ್ಪ ಅಂತ ಲೆಕ್ಕಕ್ಕೆ ಹೋಗ್ತಾ ಹೋಗ್ಬಿಡ್ತೀವಿ ನಾವು. ಪ್ರಕೃತಿ ಮತ್ತು ಪಂಚಭೂತಗಳಲ್ಲಿ ಬರುವಂಥ ಪರಿವರ್ತನೆಗಳು ನೋಡಿ, ಅದನ್ನ ಲೆಕ್ಕ ಹೆಡ್ಡಿಂಗ್ ಓದಿದ್ದು ನಾನೀಗ. ಮಧ್ಯರಾತ್ರಿಯಲ್ಲಿ ಕೋಗಿಲೆ ಕೂಗುವುದು, ಈಗ ಎಂಡಿಂಗ್ನಲ್ಲಿ ಬರುವುದಕ್ಕೆ. ಸಮಯವಲ್ಲದ ಸಮಯದಲ್ಲಿ ಮಾವಿನ ಗಿಡಗಳಲ್ಲಿ ಹೂಗಳು ಜಿಗಿ ಜಿಗುರುವು. ಮಾವಿನ ಹೂವು ಬಿಡೋದು ಯಾವಾಗ ಅಂದರೆ ಮಾಮೂಲು ಫೆಬ್ರವರಿ ಮಾ ಟೈಮ್ ಬಿಟ್ಟು ಟೈಮ್ ಹೂವು ಬಿಡುತ್ತದು, ಆಯಿತಾ. ಸಮಯವಲ್ಲದ ಸಮಯದಲ್ಲಿ ಬೇವಿನ ಗಿಡಗಳಲ್ಲಿ ಹೂ ಮತ್ತು ಕಾಯಿಗಳು ಬಿಡುವುವು. ಅಂದರೆ ಅನ್ಸೀಸನ್, ಅಕಾಲದ ಕಾಯಿ ಅಂತೀವಲ್ಲ, ಅಕಾಲದ ಮಾವಿನಕಾಯಿ ಅಂತೀವಿ, ಅಕಾಲದಲ್ಲಿ ಹೂವು ಬಿಟ್ಟಿದೆ ಅಂತ ಹೇಳ್ತೀವಲ್ಲ, ಆ ಮಾತುಗಳಿವು.
ಬೇರೆ ಬೇರೆ ಗಿಡಗಳಲ್ಲಿ ವಿರುದ್ಧವಾಗಿ ಹಣ್ಣು ಮತ್ತು ಹೂಗಳು ಕಾಣಿಸುವು. ಈಗ ಯಾವುದು ಮಾ ಮನೆ ಹಾಲ್ದ ಮರದಲ್ಲಿ ಮಾವಿನಕಾಯಿ ಹುಟ್ಟಿತು, ಇನ್ನೊಂದು ಯಾವುದೋ ಇದರಲ್ಲಿ ಹಲಸಿನಕಾಯಿ ಹುಟ್ಟಿತು, ಒಂದು ಮರದಲ್ಲಿ ಇನ್ನೊಂದು ಕಾಯಿ ಹುಟ್ಟುವುದು, ಅದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಅದರಲ್ಲಿ. ಬಿದಿರಿನ ಗಿಡಗಳಲ್ಲಿ ಧಾನ್ಯ ಬೆಳೆಯುವುದು. ಭೂಮಿಯಲ್ಲಿ ಬೆಳೆಗಳಿಗೆ ಕೀಟಗಳು ಹತ್ತುವು. ನೋಡಿ, ಈಗೆಲ್ಲ ಕೀಟ ವಿಪರೀತ ಬರ್ತಾ ಇದೆ. ಮೊದಲಿಗೆ ಇವಾಗಿನೂ ಜಾಸ್ತಿ ಆಯ್ತು, ಕೀಟನಾಶ ಜಾಸ್ತಿ ಬರ್ತಾ ಇದೆ, ಕೀಟಗಳು ಬರ್ತಾ ಇವೆ. ಮೊದಲು ಇರಲಿಲ್ಲ, ಇವಾಗ ಬರ್ತಾ ಇದ್ದಾವೆ ಅವು. ಯಾಕೆಂದರೆ ನಮ್ಮ ಎಂಡಿಂಗ್ ಆಗ್ತಿದ್ವಿ ನಾವೀಗ, ಆ ಕ ಹೋಗ್ತಾಯಿದ್ವಿ ನಾವು ನಾ ಯುಗ ಕಲಿಯುಗದಿಂದ ಬಂದುಬಿಟ್ಟು ದಾ ಈಗ ಶ್ರುತಯುಗ ಧರ್ಮಕ್ಕೆ ಹೋಗ್ತಾ ಇದ್ದೀವಿ ನಾವು. ಅದಕ್ಕೆ ಇವೆಲ್ಲ ನಾವು ತೊಂದರೆ ಅನುಭವಿಸ್ತಾ ಇದ್ದೀವಿ ಈಗ. ಅಲ್ಲಲ್ಲಿ ಕೀಟಗಳು ಭೂಮಿಯಲ್ಲಿ ಹೆಚ್ಚು ಮತ್ತು ಕಡಿಮೆಯಾಗುವುದರಿಂದ ಧಾನ್ಯವು ಕಡಿಮೆ ಬೆಳೆಯುವುದು. ಈ ಕೀಟಗಳು ತಿಂದೋಗೋದ್ರಿಂದ ಧಾನ್ಯ ಕಡಿಮೆ ಆಗಿಬಿಡುತ್ತೆ. ಮೊನ್ನೆ ಯಾವುದೋ ಮಿಡತೆ ಇದೆಲ್ಲ ಬಂತಲ್ಲ, ಅದೇನದು ಅದೇನಂತೀವಿ, ಚಿಟ್ಟೆಗಳು ಫುಲ್ ಬಂತಲ್ಲ ಗಲ್ಫ್ ಕಂಟ್ರಿಯಿಂದ ಚಿಟ್ಟೆಗಳು ಬಂದು ಒಂದೊಂದು ಎಕರೆಗಟ್ಟಲೆ ತಿಂದೋಯ್ತು. ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ಬಂತು ನೋಡಿ ಅದು. ಆ ಟೈಮ್ನಲ್ಲಿ ಎಷ್ಟೊಂದು ಫುಡ್ಡೆಲ್ಲ ಹೋಗ್ಬಿಡ್ತಲ್ಲ, ಅದೇ ಇದು ಬರ್ಕೊಳ್ಳೋದಿದೆ. ಅನೇಕ ಸ್ಥಳಗಳಲ್ಲಿ ಬರಗಾಲ ಬ ಬರುವುದು. ಎಷ್ಟೋ ಕಾ ಊರುಗಳಲ್ಲಿ ಈಗ ಬರಗಾಲ ಇದೆ. ಕೆಲವು ಕಡೆ ಫುಲ್ ನೀರು ಬರುತ್ತೆ, ಕೆಲವು ಕಡೆ ಬೂ ನೀರೇ ಇರಲ್ಲ. ಅಂಥ ಪರಿಸ್ಥಿತಿ ಈಗ ನೋಡಿ. ನಾವು ಈಗ ಅಮೇರಿಕಾದಲ್ಲಿ ಏನಾಗಿದೆ ಅಂದರೆ, ಒಂದು ಕಡೆ ಫುಲ್ ಹೀಟು, ಐವತ್ತು ಡಿಗ್ರಿ ಐವತ್ತ್ಮೂರು ಡಿಗ್ರಿ ಆಯಿತಾ. ಒಂದು ಕಡೆ ಪೂರ್ತಿ ಮಳೆ, ಕೊಚ್ಕೊಂಡು ಹೋಗೋ ಥರ ಮಳೆ, ಇನ್ನೊಂದು ಕಡೆ ಪೂರ್ತಿ ಬೆಂಕಿ, ಕಾಡು ಸುಡ್ತಿರೋದು. ಈಗ ಅಮೇರಿಕಾದಲ್ಲಿ ಅಷ್ಟು ಪ್ರಾಬ್ಲಮ್ಸ್ ಇದೆ ಅವ್ನಿಗೆ, ದಿನ ದಿನ ಪ್ರಾಬ್ಲಮ್. ಅವ್ನು ನೋಡಿ ಈಗ ಅಕ್ಕಿ ಪ್ರಾಬ್ಲಮ್ ಅವ್ನಿಗೆ ಈಗಾಗಲೇ. ಈಗ ನಮ್ಮ ಇಂಡ್ಯಾದ ಲೆಕ್ಕ ಪ್ರಕಾರ ಐನೂರು ರೂಪಾಯಿ ಕೆ ಜಿ ಆಗುತ್ತೆ ಅವನ ಅಕ್ಕಿ ಈಗ ಅಲ್ಲಿ ತೊಗೊತಿರೋದು. ಅಕ್ಕಿನೇ ಇಲ್ವಂತ ಈಗ ನಮ್ಮ ಸ್ಟಾಪ್ ಮಾಡಿದ್ದಾರೆ ಈಗ ಎಕ್ಸ್ಪೋರ್ಟ್ ಮಾಡೋದು ನಮ್ಮ ಇಂಡ್ಯಾದಿಂದ. ಒಂದು ಕೆ ಜಿ ಅಕ್ಕಿ ನಮ್ಮ ಇಂಡಿಯಾ ರುಪಿನಲ್ಲಿ ಐದುನೂರು ಚಿಲ್ಲರೆ ಆಗುತ್ತಂತೆ. ಅದು ಮೊನ್ನೆ ಟಿ ವಿನಲ್ಲಿ ಹೇಳಿದ್ರು ಅದನ್ನು. ನೋಡಿ ಈಗ ಅಕ್ಕಿ ರೇಟ್ ಎಷ್ಟು ರೇಟ್ ಆಗುತ್ತೆ ಅಂತ ನಾವು ಲಾಸ್ಟ್ ಎಪಿಸೋಡ್ ಹೇಳಿದ್ರೆ, ಒಂದು ಎಲ್ಲ ಒಂದು ಕಡೆ ಉದಾಹರಣೆ ಆಗೇ ಆಗುತ್ತೆ, ಇಲ್ಲೇ ಅಂತ ಆಗಬೇಕಂತಿಲ್ಲ, ಪ್ರಪಂಚದ ಎಲ್ಲ ಒಂದು ಕಡೆ ಪ್ರಬಲವಾಗಿ ಆಗುತ್ತೆ, ಅಕ್ಕಿಗೆ ಡಿಮ್ಯಾಂಡ್ ಆಗೇ ಆಗುತ್ತೆ ಆಗುತ್ತೆ ಇನ್ನು ಮುಂದಕ್ಕೆ ಆಗ್ಬೋದು ಅದು. ಹಾಗೆ ಸಿಡಿಲಿನಿಂದ ಬಹಳಷ್ಟು ಮನುಷ್ಯರು ಮತ್ತು ಪ್ರಾಣಿ ಪಕ್ಷಿ ಜೀವ ಜಂತುಗಳು ಹಸು ನೀಗುವು. ಇದು ಸಿಡಿಲಿನಿಂದ ಎಷ್ಟೋ ಜನಗಳು ಸತ್ತೋಗ್ತಾರೆ, ಪ್ರತಿಯೊಂದು ಹಸು ನೀಗ್ತದೆ. ಅದಕ್ಕೋಸ್ಕರ ಗೋಮಾತೆಯ ಬರದಿಂದ ಹಸು ನೀಗುವವರು. ಮನುಷ್ಯ ಮತ್ತು ಜೀವ ಜಂತುಗಳಿಗೆ ಗುರುತಿಸಲಾಗದಂಥ ರೋಗಗಳು ಬರುವವು. ಇನ್ನೂ ಅನೇಕ ರೋಗಗಳು ಬರ್ತವೆ ಅಂತ ನಮ್ಮ ಎಕ್ಸ್ಪೆಕ್ಟೇಷನ್ ಇದೆ. ಈಗ ಅದು ಗುರುತಿಸೋಕ್ಕಾಗಲ್ಲ ಅಂತ ರೋಗ ಬರ್ಬೋದು ಅಂತ. ಪೃಥ್ವಿಯಲ್ಲಿ ಅರವತ್ನಾಲ್ಕು ಪ್ರಕಾರದ ರೋಗಗಳು ಬ ಹರಡುವು. ಋತುಗಳು ಸಮಯವಿಲ್ಲದೆ ಪರಿವರ್ತನೆ ಆಗುವುದು ಮತ್ತು ಕೇವಲ ಹದಿಮೂರು ದಿನಗಳಲ್ಲೇ ಆರು ಋತುಗಳು ಭೋಗವಾಗುವುದು. ಒಂದೊಂದ್ಸಲ ಆರು ಋತುಗಳು ಹದಿಮೂರು ದಿನ ಕಳೆದೋಗುತ್ತೆ. ಆ ಥರ ಉಷ್ಣ ಶೀತ ಚಳಿ ಎಲ್ಲ ಒಂದೇ ಸಲ ಬಂದುಬಿಡ್ತದೆ. ಈಗೆಲ್ಲ ಮಿಕ್ಸ್ ಬರ್ತಾ ಇದೆ ಅಲ್ಲ ನಮಗೆ, ಮಳೆಗಾಲ ಬಿಸಿಲುಗಾಲ ಹಂಗೆ. ನದಿಗಳಲ್ಲಿ ಅಕಾಲಿಕ ಮಹಾಪೂರ ಬರುವುದು. ಈಗ ನದಿಗಳು ನೋಡ್ತಾ ಇದ್ರೆ ಇಲ್ಲಿ ನಮ್ಮ ಊರು ಎಲ್ಲೋ ಇರುತ್ತೆ, ಎಲ್ಲೋ ನದಿ ಇರುತ್ತೆ. ರಾತ್ರಿ ಮಲ್ಕೊಂಡು ಬೆಳಗ್ಗೆ ನೀರು ತುಂಬಿರುತ್ತೆ ಊರೆಲ್ಲ. ಅದು ಈಗ ಆಗ್ತಾ ಇದೆ ನೋಡಿ. ಈಗ ತೆಲಂಗಾಣದಲ್ಲಿ ಆಯ್ತು ನೋಡಿ ಮೊನ್ನೆ ಯಾವುದೋ ಮೋರಂಚಂಪಲ್ಲಿ ಅಂತ, ಗೊತ್ತೇ ಇಲ್ಲ ಅಸಲ್ಗೆ ಅವರಿಗೆ. ಬೆಳಗ್ಗೆ ಎದ್ದು ನೋಡ್ತಾರೆ, ರಾತ್ರಿನೇ ಮನೆ ತುಂಬ ಓನ್ಲಿ ಫೈವ್ ಮಿನಿಟ್ಸ್ ಅವ್ರಿಗೆ ಅದು ಹೊರಗಡೆ ಬರೋಕ್ಕಾಗಿಲ್ಲ. ಆ ಥರ ನೀರು ಕಂಪ್ಲೀಟ್ ಒಂದು ಫ್ಲೋರ್ ಬಿಲ್ಡಿಂಗ್ ವರ್ಕ್ ತುಂಬಿ ಎಷ್ಟೋ ಜನ ಸತ್ತೋದ್ರು, ಊರು ಊರೇ ಖಾಲಿ ಆಯ್ತದು. ಅದೇ ಥರ kalagnana ಬರೆದಿರೋದನ್ನ ಅದು ನಾವು ಲಾಸ್ಟು ಬ್ರಹ್ಮಯ್ಯನ ಕಾಲಜ್ಞಾನದಲ್ಲಿದೆ, ಇದರಲ್ಲೂ ಅದೇ ಬರೆದಿದ್ದಾರೆ ಪೂರ್ತಿಯಾಗಿ. ಸೂರ್ಯಕಿರಣಗಳು ಹತ್ತು ಪಟ್ಟು ಹೆಚ್ಚಿಗೆ ಪ್ರಕಾಶವಾಗುವು. ಅಂದರೆ ಸೂರ್ಯನ ಕಿರಣ ಇದೆಯಲ್ಲ, ಅದು ಇನ್ನೂ ಟೆನ್ ಟೈಮ್ಸ್ ಜಾಸ್ತಿ ಆಗುತ್ತೆ ಅಂತಿದ್ದಾರೆ. ಅದು ಯಾವ ಥರ ಎಷ್ಟು ಡಿಗ್ರಿ ಅನ್ನೋದು ಆದಮೇಲೆ ಗೊತ್ತಾಗೋದು. ಈಗ ಫಿಫ್ಟಿ ತ್ರೀ ಹೋಗಿದೆ ಅಮೇರಿಕಾದಲ್ಲಿ, ಅವನ ಲೈಫ್ನಲ್ಲಿ ನೋಡಿಲ್ಲ ಅಂತ ಡಿಗ್ರಿ ನೋಡಿಬಿಟ್ಟು ಅವನ ಈ ಸಲ. ಸಮಯವಲ್ಲದ ಸಮಯದಲ್ಲಿ ಮಂಜು ಪ್ರತಿಸಿಂಬ ಪ್ರತಿಬಿಂಬಿಸುವುದು. ಮಂಜು ಬರುತ್ತೆ ಅನ್ ಟೈಮ್, ಅನ್ ಟೈಮ್ನಲ್ಲಿ ಮಂಜು ಬೀಳುತ್ತೆ. ಅಲ್ಲೆಲ್ಲ ಅದೇ ಆಗ್ತಿರೋದು ಈಗ. ಒಂದು ಕಡೆ ಮಂಜು ಬೀಳುತ್ತೆ, ಒಂದು ಕಡೆ ಮಳೆ ಬರುತ್ತೆ, ಒಂದು ಕಡೆ ಬಿಸಿಲು ಬರುತ್ತೆ. ಮೇಲಿಂದ ಮೇಲೆ ಚಂಡಮಾರುತ ಬರುವು ಮತ್ತು ಚಂಡಮಾರುತದ ಶಕ್ತಿಯಿಂದ ಸಮುದ್ರವು ದಡ ಉಲ್ಲಂಘ ಉಲ್ಲಂಘನೆ ಮಾಡುವುದು. ಈಗ ಮೇಲಿಂದ ಮೇಲೆ ಪ್ರವಾಹ ಚಂಡಮಾರುತ ಬರ್ತಾನೆ ಇದೆ, ಬಂದಾಗ ಏನಾಗುತ್ತೆ, ನದಿ ದಡ ಕೊಚ್ಕೊಂಡು ಹೋಗ್ತಾ ಇರುತ್ತೆ, ಕಮ್ಮಿ ಆಗ್ತಾ ಇರುತ್ತೆ ಭೂಮಿ ನಮಗೆ. ಈಗ ನೀವು ನೋಡ್ತಿದ್ದೀರ ಅದನ್ನ. ಮರುಭೂಮಿ ಮರುಭೂಮಿಯಲ್ಲಿಗೂ ಮಹಾಪೂರ ಬರುವುದು. ಎಷ್ಟೋ ಕಂಟ್ರಿಗಳಲ್ಲಿ ಈಗ ಮರುಭೂಮಿ ಇರುತ್ತೆ, ಅಂಥದ್ರಲ್ಲಿ ಕೂಡ ನೀರು ಸಖತ್ ತುಂಬ್ತಾ ಇದೆ. ಈಗ ಕೆಲವು ಕಡೆಯಲ್ಲಿ ನೀರು ಇರಲ್ಲ, ಅಂಥ ಕಡೆ ಮಳೆ ಫುಲ್ಲಾಗಿ ಬರ್ತಾ ಇದೆ, ನೋಡಿರಲ್ಲ ಅಂತ ಆಗ್ತಾ ಇದೆ. ರಭಸವಾದ ಮಳೆಯಿಂದ ಪರ್ವತದ ತುದಿಯಲ್ಲಿರುವ ಕೂಡ ಮಹಾಪೂರ ಬರುವುದು ಮತ್ತು ಇದರಿಂದ ಮನುಷ್ಯ, ಪ್ರಾಣಿ, ಕೀಟಗಳು ಪ್ರಾಣ ಕಳೆದುಕೊಳ್ಳುವು. ಈಗ ನಮ್ಮದು ಏನಿದೆ ಅಂದರೆ ಉತ್ತರಾಖಂಡು ಇವೆಲ್ಲ ಮೊನ್ನೆ ಬಂತಲ್ಲ ಮಳೆಗಳು, ದೊಡ್ಡ ದೊಡ್ಡ ಬೆಟ್ಟಗಳಲ್ಲಿ ಮಳೆ ಬಂತಲ್ಲ, ಹಿಮಾಚಲ ಪ್ರದೇಶ ಮೊನ್ನೆ ಆಯ್ತು ನೋಡಿ, ಆ ಥರ ಬೆಟ್ಟಗಳಲ್ಲಿ ಮಳೆ ಬಂದ್ಬಿಟ್ಟು ಬೆಟ್ಟ ಬೆಟ್ಟ ಕೊಚ್ಕೊಂಡು ಹೋಗೋ ಟೈಮ್ ಬರುತ್ತೆ ಅಂದರು ಅದು ಬರ್ದವ್ರು ಇದರಲ್ಲಿ ಆಯಿತಾ. ನೀರಿನಲ್ಲಿ ಜೀವಿಸುವ ಮತ್ತು ಸಮುದ್ರದ ಪ್ರಾಣಿಗಳು, ಕೀಟಗಳು ಬಹಳಷ್ಟು ಜೀವ ಕಳೆದುಕೊಳ್ಳುವ. ಇವೆಲ್ಲ ಸಮುದ್ರ ಪ್ರಾಣಿಗಳು ಎಷ್ಟೋ ಜನ ಸತ್ತೋಗ್ತಾವಂತೆ. ಯಾಕೆಂದರೆ ಮಿಶ್ರ ಮಿಶ್ರಿತವಾಗುತ್ತೆ ಸಮುದ್ರ. ಮಿಶ್ರಿತವಾದಾಗ ಪಾಯ್ಸನ್ ಅವಶ್ಯಕ ಸಾಯೋ ಪರಿಸ್ಥಿತಿ ಬರ್ತಾ ಇದೆ ಈಗ. ಅಸಂಖ್ಯಾತ ಕಾಡು ಪ್ರಾಣಿಗಳು ಪಟ್ಟಣದಲ್ಲಿ ಬಂದು ಮನುಷ್ಯರ ಮೇಲೆ ತೊಂದರೆ ಕೊಡುವು. ಈಗ ನೋಡಿ, ಆನೆ ಆಗ್ಬೋದು, ಹುಲಿ ಆಗ್ಬೋದು, ಚಿರತೆ ಆಗ್ಬೋದು, ಕಾಡು ಪ್ರಾಣಿ ಊರುಗಳು ಬರುತ್ತೆ ಅಂತ ಕಾಲಜ್ಞಾನದಲ್ಲಿ ಇತ್ತು. ಯಾವುದು ಬ್ರಹ್ಮನ ಕಾಲಜ್ಞಾನದಲ್ಲಿ ಬರೆದಿರೋದು, ಅದು ನಾವು ಹೇಳಿದ್ದೀವಿ. ಅದೇ ರೀತಿ ಇಲ್ಲಿ ಕೊಟ್ಟವ್ರು ನೋಡಿ, ಅದಕ್ಕೆ ಇದಕ್ಕೆ ಹೋಲಿಕೆ ಚೆನ್ನಾಗಿ ಆಗ್ತಾ ಇದೆ, ಯಾವುದೂ ಮಿಸ್ಟೇಕ್ ಇಲ್ಲ. ಯಾಕಂದರೆ ಒಂದು ಮಿಸ್ಟೇಕ್ ಆದರೆ kalagnana ಸುಳ್ಳಾಗ್ಬಿಡುತ್ತೆ. ಅದಕ್ಕೆ ನೋಡಿ, ಪ್ರತಿಯೊಬ್ಬ ಒಂದು ಕನ್ನಡ ಕನ್ನಡದಲ್ಲಿ ಒಬ್ಬರು ಬರೆದವ್ರೆ, ತೆಲುಗಿನಲ್ಲಿ ಬರೆದಿದ್ದಾರೆ, ಈ ಒರಿಸ್ಸಾ ಭಾಷೆಯಲ್ಲಿ ಬರೆದಿರೋ ಗುರುಗಳು, ಈ ಥರ ಎಲ್ಲ ಒಂದೇ ಆಗಿದೆ ನೋಡಿ. ಎಲ್ಲರ kalagnana ಬಂದಿರೋದು ಒಂದಕ್ಕೇನೆ, ಯಾವುದು ಚೇಂಜಸ್ ಇಲ್ಲ. ಅದಕ್ಕೋಸ್ಕರ kalagnana ಅಷ್ಟು ನಂಬಿಕೆ. ಒಂದು ಚೇಂಜ್ ಇದ್ರೂ kalagnana ಸುಳ್ಳು ಅಂತ ನಾನು ಹೇಳ್ಬಿಡ್ತೀನಿ ಪೂರ್ತಿಯಾಗಿ. ಆದರೆ ಈಗ ಮೂರು ಭಾಷೆಯಲ್ಲಿ ನೋಡಿಕೊಂಡ್ರು ಎಲ್ಲ ಅಲ್ಲಿಗೆ ಬಂದಿದೆ ಪೂರ್ತಿಯಾಗಿ, ಅದೇ ಥರ ಹೇಳಿದ್ದಾರೆ, ಅದೇ ಥರ ಬರ್ತಾ ಇದೆ. ಅದಕ್ಕೆ ಕಾಲಜ್ಞಾನಕ್ಕೆ ಒಂದು ಬಲ ಬಂತು, ನಡೆಯೋದು ಗ್ಯಾರಂಟಿ, ಬರೆದ ಕಾಲ ಗ್ಯಾರಂಟಿ ಅಂತ ನಮಗೊಂದು ವಿಶ್ವಾಸ ಬರ್ತಾ ಇದೆ. ಈಗ ನಮ್ಗೆ ಇನ್ನೂ ಒಂದು ಟೂ ಇಯರ್ಸ್ ವೇಟ್ ಮಾಡಬೇಕಾಗುತ್ತೆ ನಾವು, ಇನ್ನೂ ಫುಲ್ ಪಿಕ್ಚರ್ ಬರಬೇಕು ಅಂದರೆ. ಅಷ್ಟರೊಳಗೆಲ್ಲ ನೋಡ್ಕೊಳ್ಳೋಣ ಎಲ್ಲ ನಾನು ಮಾಡಿಬಿಟ್ಟು. ಸೂರ್ಯನ ಉಷ್ಣತೆಯಿಂದ ಉತ್ತರ ಮತ್ತು ದಕ್ಷಿಣ ಧ್ರುವಗಳ ಹಿಮ ಕರಗಿ ಹೋಗುವುದು. ನೋಡಿ, ಈಗ ನಾನು ಹೇಳಿದ್ವು ಲಾಸ್ಟ್ ಟೈಮ್ ಆಗಲೇ, ಹೀಟ್ ಜಾಸ್ತಿ ಆಗಿ ಉತ್ತರ ಧ್ರುವ ಕರಗಿದಾಗ ಅಮೇರಿಕಾ, ಇಂಗ್ಲೆಂಡು ಎಲ್ಲರೂ ಮುಳುಗೋಗುತ್ತೆ ಅಂತ ಲಾಸ್ಟು ಒಂದು episode two years back episode ಹೇಳಿದ್ದೀವಿ. ಅದೇ ರೀತಿ ಇವರು ಬರ್ತಾರೆ, ಇದೇ ಕಾಲದಲ್ಲಿ ಕೂಡ ಅದೇ ಇದೆ, ಅದೇ ಮಾತಿದೆ, ಅದು ಆಗುತ್ತದು. ಈಗ ಇನ್ನು ಶಾರ್ಟ್ಲಿ ಬೇಗ ಬೇಗ ಆಗುತ್ತೆ. ಅಮೇರಿಕಾಗ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅವನಿಗೆ. ಈಗ ಎಷ್ಟೋ ಬಿಲ್ಡಿಂಗ್ಗಳು ಅವ್ನಿಗೆ ಎರಡು ಇಂಚು ಮೂರು ಇಂಚು ಕೆಳಗೆ ಹೋಗ್ತಿದ್ದಾವಂತಲ್ಲಿ ಬಿಲ್ಡಿಂಗ್ಗಳು, ಅಲ್ಲೆಲ್ಲಿ ನ್ಯೂಸ್ ಕೊಡ್ತಾ ಇದ್ದಾರೆ, ಪೂರ್ತಿ ರಿಸಲ್ಟ್ ಇನ್ನೂ ಕೊಟ್ಟಿಲ್ಲ ಅವನು.
ದೊಡ್ಡ ದೊಡ್ಡ ಅರಣ್ಯದಲ್ಲಿ ಹತ್ತಿದ ಬೆಂಕಿಯಿಂದ ಸಾಕಷ್ಟು ಕಾಡು ಪ್ರಾಣಿಗಳು ಮರಣ ಹೊಂದುವುವು. ಇದು ಆಸ್ಟ್ರೇಲಿಯಾದಲ್ಲಿ ನೋಡೇ ನೋಡಿದ್ದಾರೆ, ಎಷ್ಟು ಕೋಟಿಗಟ್ಟಲೆ ಪ್ರಾಣಿಗಳು ಸತ್ತೋಗಿದ್ದು ಹೋದ ಹೋದ ವರ್ಷ. ಭೂಮಿಯ ಮೇಲೆ ಮೂಲೆಗಳಲ್ಲಿ ಪ್ರತಿ ತಿಂಗಳು ಪ್ರತಿದಿನ ಭೂಕಂಪನ ಕಂಡುಬರುವುದು. ಇದು ಕಂಪಲ್ಸರಿ ಆಗಿದೆ. ಈಗ ಎಲ್ಲೋ ಒಂದು ಕಡೆ ಭೂಮಿ ನಡುಗ್ತಾನೆ ಇರ್ತದೆ, ಪ್ರಪಂಚದಲ್ಲಿ ಎಲ್ಲೋ ಒಂದು ಕಡೆ ಭೂಮಿ ಶೇಕ್ ಆಗ್ತಾನೆ ಇದೆ. ಹಗಲಲ್ಲಿ ನಕ್ಷತ್ರ ಕಂಡು ಬರುವು, ಇದು ಕಾಣಿಸ್ತದೆ, ಕಾಣಿಸಿದಾಗಲೇ ಇನ್ನೂ ಕಾಣಿಸ್ತವೆ ಮುಂದಕ್ಕೆ. ಉಂಜಿನ ಮುಕುಟವು ಕೆಂಪು ಬಣ್ಣದಿಂದ ಬಿಳಿ ಬಣ್ಣಕ್ಕೆ ಪರಿವರ್ತನೆ ಆಗುವುದು. ವೈಶಾಖ ತಿಂಗಳಲ್ಲಿಯೂ ಕಮಲ ಹರಳುವುದು. ನಾಲ್ಕು ದಿಕ್ಕುಗಳಿಗೆ ಹೊಗೆ ಹೊಗೆ ಅಂತ ಕಾಣಿಸುವುದು. ಹೊಗೆ ಕಾಣಿಸೋದಂಗಾಗುತ್ತೆ ಪ್ರತಿ ನಾಲ್ಕು ದಿಕ್ಕಲು, ಆ ಥರ ಮಂಜು ಮುಚ್ಕೊಂಡ್ಬಿಡುತ್ತೆ, ಸೂರ್ಯನ ಕಾಣಿಸಲ್ಲ. ಪೃಥ್ವಿಯ ಸಮವಾದ ಸ್ಥಳ ಮತ್ತು ಗುಡ್ಡಗಾಡು ಪ್ರದೇಶದಲ್ಲಿ ಮೋ ಮೋಡ ಒಡೆದು ಮಳೆಯಾಗುವುದು. ಅದೇ ಇದು ಹೇಳ ಮೋಡ ಬ್ಲಾಸ್ಟ್ ಅಂತೀವಲ್ಲ, ಹೇಳ್ತದೆ ಮನೇಲಿ ಬ್ಲಾಸ್ಟ್ ಆಯಿತು ಅಂತ, ಅದೇ ಥರ ಇದು ಆಗಲೇ ಬರೆದು ಬಿಟ್ಟಿದ್ದಾರೆ ಇದು ಪೂರ್ತಿಯಾಗಿ. ಪ್ರತಿ ತಿಂಗಳು ಪೃಥ್ವಿಯು ಯಾವುದಾದ್ರೂ ಒಂದು ಸ್ಥಳದಲ್ಲಿ ಗಾಳಿ, ಬಿರುಗಾಳಿ, ಚಂಡಮಾರುತ ಇತ್ಯಾದಿಗಳು ಕಾಣಿಸುವು. ಪ್ರತಿಯೊಂದು ಪ್ರಪಂಚದಲ್ಲಿ ಒಂದು ಕಡೆ ಸುಂಟರ್ ಗಾಳಿ ಬರುತ್ತೆ, ಮಳೆ ಬರುತ್ತೆ, ಭೂಕಂಪಗಳಾಗ್ತವೆ, ಆಗ್ತಾನೆ ಇರುತ್ತೆ ಅಂತ ಬರೆದಿರೋದನ್ನ. ಪೃಥ್ವಿಯಲ್ಲಿ ಬಹಳಷ್ಟು ಹೊಸ ಮತ್ತು ಸುಪ್ತ ಜ್ವಾಲಾ ಜ್ವಾಲಾಮುಖಿಗಳು ಪ್ರಜ್ವಲಗಳು. ಜ್ವಾಲಾಮುಖಿಗಳು ಹೊಸ ಹೊಸದಾಗಿ ಎಲ್ಲಂದ್ರಲ್ಲೇ ಬರ್ತವೆ, ಗೊತ್ತಾಗಲ್ಲ ಅಲ್ಲಿ ಇರುತ್ತೆ ಅಂತ, ಅಲ್ಲಿ ಬಂದಿರ್ತವೆ ಜ್ವಾಲಾಮುಖಿ. ಗ್ರಹ ಮತ್ತು ನಕ್ಷತ್ರಗಳ ಮೇಲೆ ಬರುವಂತಹ ಪರಿವರ್ತನೆಗಳು, ಇದು ನೆಕ್ಸ್ಟ್ ಪಾಯಿಂಟ್. ಇದು ಚಂದ್ರನ ಕಿರಣಗಳು ಮಂದವಾಗಿ ಕಾಣಿಸ್ತವು, ಬರ್ತಾ ಬರ್ತಾ ಸೂರ್ಯ ಸ್ವಲ್ಪ ಹೀಟ್ ಕಮ್ಮಿ ಆಗ್ತಾರೆ ಮುಂದಕ್ಕೆ. ಸೂರ್ಯನ ಕಿರಣಗಳು ಬಹಳಷ್ಟು ಪ್ರಬ ಪ್ರಬಲವಾಗಿ ಕಂಡುಬರುವು. ಮೇಲಿಂದ ಮೇಲೆ ಪಕ್ಷ ಪಕ್ಷಗಳಲ್ಲಿ ಪರಿವರ್ತನೆಯಾಗಿ ಹದಿಮೂರರಿಂದ ಪಕ್ಷ ಪ್ರಕಾಶವಾಗುವುದು. ಅವು ಶಾರ್ಟ್ ಆಗ್ತಾವೆ, ಅಲ್ಲಿಗೆ ಪಕ್ಷಗಳೇ ಶಾರ್ಟ್ ಆಗಿಬಿಡ್ತವೆ. ಮೇಲಿಂದ ಮೇಲೆ ಆಕಾಶದಿಂದ ಉಲ್ಕಾಪಿಂಡಗಳು ಬೀಳುವು, ಅಂದರೆ ನಕ್ಷತ್ರ ಮಳೆ, ಬೆಂಕಿ ಮಳೆ ಅಂತ ಹೇಳಿದೀವಲ್ಲ ನಾವು ಅದರಲ್ಲಿ, ಅದನ್ನೇ ಹೇಳ್ತಿರೋದು ಇವರು. ಸಾಕಷ್ಟು ಬಾರಿ ಒಂದೇ ದಿನದಲ್ಲಿ ಅಮಾವಾಸ್ಯೆ ಮತ್ತು ಸಂಕ್ರಾಂತಿ ಸಂಭವದು. ಅಮಾವಾಸ್ಯೆ ಮತ್ತು ಸಂಕ್ರಾಂತಿ ಸಂಭವದು ಒಂದೇ ದಿನದಲ್ಲೇ ಆಗುತ್ತಂತೆ. ಅಮಾವಾಸ್ಯೆ ಅಂದರೆ ಇದು ಹುಣ್ಣಿಮೆ ಒಂದೇ ದಿನದಲ್ಲಿ ಆಗುವುದು ಅಂದರೆ ನಾವು ಹೇಳಿದೀವಲ್ಲ, ಅಮಾವಾಸ್ಯೆ ಚಂದ್ರೋದಯ ಏನು ಅಂತ ಕಾಲದಲ್ಲಿದೆ, ಅದೇ ಮಾತಿದು. ಸಾಕಷ್ಟು ಬಾರಿ ಒಂದೇ ದಿನದಲ್ಲಿ ಹುಣ್ಣಿಮೆ ಮತ್ತು ಸಂಕ್ರಾಂತಿ ಸಂಭವದು. ಒಂದೇ ಪಕ್ಷಾಂತರದಲ್ಲಿ ಅಮಾವಾಸ್ಯೆಯನ್ನು ಸೂರ್ಯಗ್ರಹಣ ಮತ್ತು ಹುಣ್ಣಿಮೆ ಎಂದು ಚಂದ್ರಗ್ರಹಣ ಕಾಣಿಸುವುದು. ಒಂದೇ ಪಕ್ಷಾಂತರ ಹದಿನೈದು ದಿವಸದಲ್ಲಿ ಎರಡು ಆಗುತ್ತೆ ಅಂತೇಳಿ ಆಗ್ಯಾವೆ, ಎಷ್ಟೋ ಜನ ಆಗ್ಯಾವೆ ಇವು. ಸಮಯವಲ್ಲ ಸಮಯದಲ್ಲಿ ಸೂರ್ಯ ಮತ್ತು ಚಂದ್ರರ ನಾಲ್ಕು ಕಡೆಗಳಲ್ಲಿ ಪ್ರಭಾವಳಿ ಕಂಡುಬರುತ್ತೆ. ಸೂರ್ಯ ಮತ್ತು ಚಂದ್ರರ ನಾಲ್ಕು ಕಡೆಗಳಲ್ಲಿ ಪ್ರಭಾವಳಿ ಕಂಡುಬರುತ್ತೆ. ಅವ್ರದ್ದು ನಾಲ್ಕು ದಿಕ್ಕಿನಲ್ಲಿ ಕಾಣಿಸುತ್ತಂತೆ ಅವ್ರ ರೂಪಗಳು. ಅದು ಯಾವ ಥರ ಮುಂದೆ ಆಗಬೇಕವೋ ಆ ನೋಡಿದ ಮೇಲೆ ಗೊತ್ತಾಗುತ್ತೆ ಅದು. ಮೇಲಿಂದ ಮೇಲೆ ಗ್ರಹ ಮತ್ತು ನಕ್ಷತ್ರಗಳಲ್ಲಿ ಅಸ್ವಾಭಾವಿಕ ಬದಲಾವಣೆ ಕಂಡುಬರುವುದು. ಗ್ರಹಗಳಲ್ಲಿ ಕೂಡ ಗ್ರಹ ತಪ್ಪುತ್ತೆ ದಾರಿ ಅಂತಾರಲ್ಲ ಹಾಗೆ ನವಗ್ರಹಗಳು ಸರಿಯಾದ ದಾರಿಯಲ್ಲಿ ನಡೆಯಲ್ಲ. ಅವರು ಅಷ್ಟೇ ಹೆಂಗೆ ಸಿಕ್ಕಿದ್ರೆ ಹಂಗೆ ಹೋಗ್ತಿರ್ತಾರೆ, ಕಂಪ್ಲೀಟು ದಾರಿ ತಪ್ಪಿಸ್ಬಿಡ್ತಾರೆ ಅವರನ್ನು. ಸೂರ್ಯನ ಕಿರಣಗಳು ಹತ್ತು ಪಟ್ಟು ಹೆಚ್ಚಿನ ಪ್ರಕಾಶಮಾಗುವುದು, ಟೆನ್ ಟೈಮ್ ರೈಟ್ ಆಗ ಇನ್ನೂ ರೈಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಅದನ್ನ. ಗ್ರಹಗಳ ಚಲನವಲನ ಗತಿಯಲ್ಲಿ ಮೇಲಿಂದ ಮೇಲೆ ಬದಲಾವಣೆ ಕಾಣಿಸ್ಕೊಳ್ಳುವುದು ಗ್ರಹ ಮತ್ತು ನಕ್ಷತ್ರದ ಸ್ಥಿತಿಯ ಅನುಗುಣವಾಗಿ ಇರುವುದಿಲ್ಲ. ಗ್ರಹಕ್ಕೂ ನಕ್ಷತ್ರಕ್ಕೂ ಯಾವ್ದು ಪಂಚಾಂಗ ಯಾವುದು ಸರಿಯಲ್ಲ ನೋಡ್ಕೊಳ್ಳಿ. ಅರ್ಧ ಅರ್ಧ ದಿನ ಬರ್ತಾವಲ್ಲ ಈಗ. ಮೊದಲು ಸಿಕ್ಸ್ ಟು ಸಿಕ್ಸ್ ಇತ್ತು ಯಾವ್ದಾನ ಒಂದು ತಿಥಿ ಬಂದರೆ, ಈಗ ಪ ಮಧ್ಯಾಹ್ನ ಸ್ಟಾರ್ಟ್ ಆಗುತ್ತೆ, ಬೆಳಗ್ಗೆ ಬೇರೆ ಇರುತ್ತೆ, ಆರು ಗಂಟೆ ಒಂದು ಮೂರು ಗಂಟೆ ಇರುತ್ತೆ. ಹಂಗೆ ತಿಥಿಗಳಿಗೂ ಸರಿಯಾಗಿ ಬರ್ತಿಲ್ಲ, ಡೇ ಟ್ವೆಂಟಿ ಫೋರ್ ಅವರ್ಸ್ ಬರ್ತಿಲ್ಲ, ಎಲ್ಲ ಚೇಂಜ್ ಆಗ್ಬಿಟ್ಟಿದೆ. ಅದೇ ಹೇಳೋದು ಗ್ರಹ ಪಲ್ಲಟ ಆಗ್ತಾಯಿದೆ ಅಂತ. ಏಳು ದಿವಸ ಮತ್ತು ಏಳು ರಾತ್ರಿ ಸೂರ್ಯ ಮತ್ತು ಚಂದ್ರರು ಉದಯವಾಗಲಾರರು ಮತ್ತು ಕತ್ತಲೆ ಆವರಿಸಿರುವುದು. ಏಳು ದಿವಸ ಏಳು ರಾತ್ರಿ ಒನ್ ವೀಕು ಸೂರ್ಯಚಂದ್ರರು ಕಾಣಿಸೋದಿಲ್ವಂತೆ. ಆ ಥರ ನಾವು ಕತ್ತಲು ಹೋಗ್ತೀವಿ ಅಂತ ಹೇಳಿ ಮುಂದಕ್ಕೆ ಬರ್ಬೋದು ಅದು. ಯುಗ ಪರಿವರ್ತನೆ ಸಮಯದಲ್ಲಿ ಭಗವಾನ್ ಶ್ರೀ ಕಲ್ಕಿ ಅವತಾರದಿಂದ ಹೊಸ ಸೂರ್ಯ, ಹೊಸ ಚಂದ್ರ ಮತ್ತು ಹೊಸ ನಕ್ಷತ್ರಗಳು ಸ್ಥಾಪನೆಯಾಗುವು. ನೋಡಿ, ಕಲ್ಕಿ ಭಗವಾನ್ ಬಂದ ಮೇಲೆ ಹೊಸ ಸೂರ್ಯ ಬರ್ತಾರೆ. ಅದು ದ್ವಿಸೂರ್ಯ, ಎರಡು ಸೂರ್ಯ ಹುಡ್ತಾನೆ ಅಂತ ಹೇಳ್ತಾರಲ್ಲ, ಆ ಟೈಮ್ ನಾವೆಲ್ಲ ಆಗ್ಬೋದು ಅಂತ ನಮ್ಮ ಒಂದು ಊಹೆ. ಬಟ್ ಈಗ ನೋಡಿ, ಹೊಸ ಸೂರ್ಯ ಬರ್ತಾರಂತೆಲ್ಲನೂ, ಹೊಸ ನಕ್ಷತ್ರಗಳೆಲ್ಲ ಹೊಸ ಹೊಸ ಹೊಸದಾಗಿ ಬರ್ತವೆ ಇನ್ನು ಪೂರ್ತಿಯಾಗಿ ಕಲ್ಕಿ ಭಗವಾನ್ ಬಂದ ಮೇಲೆ. ಯಾರು? ವೀರ ವಸಂತರಾಯರು ಬಂದ ಮೇಲೆ ಆಮೇಲೆ ಇವೆಲ್ಲ ಬರುವುದು. ಆಧ್ಯಾತ್ಮಿಕ ಪರಿವರ್ತನೆ ಆಗುತ್ತೆ. ಬಹಳಷ್ಟು ದೇವಸ್ಥಾನಗಳ ಮೇಲೆ ಸಿಡಿಲು ಬೀಳುವುದು ಇದು ಆಗ್ತಾ ಇದೆ. ಇದು ಉದಾಹರಣೆ ಅಂದರೆ ನೋಡಿ, ಪೂರಿ ಜಗನ್ನಾಥ ದೇವಸ್ಥಾನ ಗುಡಿನೂ ಸಿಡಿಲು ಬೀಳುತ್ತೆ ಅಂತ ಹೇಳೋದು, ಸಿಡಿಲು ಅದು ಬಿದ್ದಿದೆಯಂತೆ, ಅದು ಇದರಲ್ಲಿದೆ. ಇನ್ನು ಲಾಸ್ಟ್ ಪ್ಯಾರಲ್ ಸಿಗುತ್ತದು, ಲಾಸ್ಟ್ ಪ್ಯಾರಲ್ ಸಿಗುತ್ತದು. ಏನೇನು ನಡೆದಿದೆ.